ಪಿಎಂ ವಿಶ್ವಕರ್ಮ ಯೋಜನೆ ಅನುಷ್ಠಾನ ಸಂಬಂಧ ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ಚಿಕ್ಕಮಗಳೂರಿನಲ್ಲಿಂದು ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಿದರು. ಬಳಿಕ ಅವರು, ಪಿಎಂ ವಿಶ್ವಕರ್ಮ ಯೋಜನೆಯಡಿ ಹದಿನೆಂಟು ಜನಜಾತಿ ಸಮುದಾಯದ ಯುವಜನರಿಗೆ ವಿವಿಧ ವೃತ್ತಿಪರ ತರಬೇತಿ ನೀಡಿ ಅವರನ್ನು ಸ್ವಾವಲಂಬಿಗಳನ್ನಾಗಿ ಮಾಡುವ ಉದ್ದೇಶ ಹೊಂದಲಾಗಿದೆ. ಈ ನಿಟ್ಟಿನಲ್ಲಿ ಜಿಲ್ಲೆಯಲ್ಲಿ ವಿಶ್ವಕರ್ಮ ಯೋಜನೆ ಅನುಷ್ಠಾನಕ್ಕೆ ಒತ್ತು ನೀಡಲಾಗಿದೆ. ಇದುವರೆಗೂ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಲವತ್ಮೂರು ಸಾವಿರ ಅರ್ಜಿಗಳು ಬಂದಿದ್ದು, ಹನ್ನೊಂದು ತರಬೇತಿ ಕೇಂದ್ರಗಳ ಮೂಲಕ ಅವರಿಗೆ ತರಬೇತಿ ನೀಡಲಾಗುತ್ತಿದೆ ಎಂದರು. ತರಬೇತಿ ಪೂರ್ಣಗೊಳಿಸಿದವರಿಗೆ ಹದಿನೈದು ಸಾವಿರ ರೂಪಾಯಿ ಮೊತ್ತದ ಮೂಲಸೌಕರ್ಯ ಕಿಟ್ ನೀಡಿ ಸ್ವಉದ್ಯೋಗ ಕೈಗೊಳ್ಳಲು ಒಂದು ಲಕ್ಷ ರೂಪಾಯಿ ಸಾಲ ಸೌಲಭ್ಯ ನೀಡಲಾಗುವುದು. ಈ ಮೂಲಕ ಯುವಜನರನ್ನು ಸ್ವಉದ್ಯೋಗದ ಕಡೆ ಹೆಚ್ಚು ಆಕರ್ಷಿಸುವುದು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯ ಮುಖ್ಯ ಉದ್ದೇಶ ಎಂದು ಅವರು ತಿಳಿಸಿದರು.
ಮೆಟೀರಿಯಲ್ಸ್ ಅನ್ನು ಕೊಡುವಂತ ಒಂದು ಯೋಜನೆ ಈ ವಿಶ್ವಕರ್ಮ ಯೋಜನೆ ವ್ಯಾಪ್ತಿಯಲ್ಲಿ ಬರುತ್ತೆ. ಅವನಿಗೆ ತರಬೇತಿ ಕೊಟ್ಟು, ತರಬೇತಿಗೆ ಸ್ಟೈಪಂಡ್ ಕೊಟ್ಟು, ಅವನಿಗೆ ಮೂಲಭೂತ ಸೌಕರ್ಯದ ಉಪಕರಣಗಳನ್ನು ಕೊಟ್ಟು, ಪ್ರಥಮ ಹಂತದಲ್ಲಿ ಒಂದು ಲಕ್ಷ ರೂಪಾಯಿ ಸಾಲ ಕೊಟ್ಟು ಅವನನ್ನ ಸ್ವಂತ ಉದ್ಯೋಗಿಯನ್ನಾಗಿ ಮಾಡುವುದು ವಿಶ್ವಕರ್ಮ ಯೋಜನೆಯ ಒಟ್ಟು ಯೋಜನೆಗಳು. ಹದಿನೆಂಟು ಉದ್ಯೋಗಗಳು ಇದರಲ್ಲಿ ಒಳಗೊಂಡಿವೆ. ತುಂಬಾ ಸುಮಾರು ನಲವತ್ಮೂರು ಸಾವಿರ ಜನ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅರ್ಜಿ ಹಾಕಿದ್ದಾರೆ.